ಏ ಚುಕ್ಕಿ, ಈ ದೂರ ಈತ್ ಬೇಗ ಐತೆ ಪಿದಾಡ್ದು ರೆಡಿ ಆತನು.
ಮಲ್ಲಾರ್ಡ್ Cooking Without Fire competition ಉಂಟು. ಐಕ್ ಪಾರ್ಟಿಸಿಪೇಟ್ ಮಲ್ಪರ.
ಪಾರ್ಟಿಸಿಪೇಟ್ ಮಲ್ಪರ ತಿಂಡ್ರೆ ಎತ್ತಂಡ ಬೇಗ ರೆಡಿ ಇಲ್ಲ ಬಲ ಪೊಯ್. Hi friends, welcome to Karmaguru Infotainment. ಇತ್ತೆ ಅಂಕುಲು ಪೋಂದುಲ್ಲ ಬೆಂಕಿ ರಹಿತ ಅಡುಗೆ. ಐಕ್ ಇಂಗ್ಲೀಷ್ ಏನು ಅನ್ಪೇರು?
Cooking without
Cooking Without Fire. ಎಂಕಲ್ನ ಮಾಳ ಮಲ್ಲಾರ್ದ ಗಣೇಶೋತ್ಸವದ ಪ್ರಯುಕ್ತ ಇನಿ ಆವೊಂದುಂಡು ಪಂಡ ಇತ್ತೆ ಮಲ್ಪುವೆರಿಗೆ. ಅಂಚೆ ಒಂಜಿ ಪ್ರಾಯೋಜಕರು ಎಂಕ್ಲೆಗ್ ಒಂಜಿ ಬಲೆ ಪಂದ್ ಒಂಜಿ ಆಮಂತ್ರಣ ಕೊರ್ದು ಲೆತ್ತದೇರು. ಸೊ ಇತ್ತೆ ಎಂಕುಲು ಇತ್ತೆ ಪಿದಾಡ್ದ ಅವಳು ವಾವ ನಮಂದ ಕುಕ್ಕಿಂಗ್ ಆಪುಂಡು ಪಂದ್ ಅಡೆಗೆ ಪೊತ್ತುಕ ಬಲೆ ಎಂಕಲ್ ನೋಟು. ಎಂಕುಲಿತ್ತೆ ಬೆಂಕಿ ಇಲ್ಲದೆ ಅಡುಗೆ ತಯಾರಿ ಮಲ್ಪುನಂಚಿನ ಶಾಲೆ ಶಾಲೆ ಪಂಡ ಒಂದು ಶಾಲೆ ನಡ್ತೊಂದಿಪ್ಪುನು. ಅಂಚೆ ಹತ್ರ ಶಾಲೆಂದೇ ಪನೊಂದುಲ್ಲೇನೆ. ಗುರುಕುಲ ಶಾಲೆಗೆ ಇತ್ತೆ ಬತ್ತದ ಮಾತ ಗುಂಪುದಕುಲು ಪಂಡ ಏತ್ ಟೀಮ್ ಉಂಡ ಆತ ಟೀಮ್ದಕುಲು ಮಾತ ಬೈದೇರಿಡೆಗ್. ಕೆಲವೇರು ಪೂರ ಅಕಲ್ ಕನತಿತ್ತನಂಚಿನ ಐಟಮ್ಲೇನಿ ಇತ್ತೆ ಅಕಲ್ನ ಎದುರುಡು ಪೂರ ಡಿಸ್ಪ್ಲೇ ಮಲ್ತೊಂದುಲ್ಲೇರು. ಪಂಡ ಮಲ್ತ ಕನವರೇಜ್ ಮೂಲೆ ಪ್ರಿಪೇರ್ ಮಲ್ಪರೆ ಪುನ ಐಟಮ್. ಸೊ ಇತ್ತೆ ಪೂರ ಐಟಮ್ ರೆಡಿ ಮಲ್ಪರ ಪೂರ ತಯಾರಾದ ಉಲ್ಲೇರಿತ್ತೆ. ಕಾರ್ಯಕ್ರಮದ ಉದ್ಘಾಟನೆ ಇತ್ತೆ ಕೆಲವೇ ಕ್ಷಣಟ್ಟು ಆ ಒಂದು ತೋಜುಂಡು. ಆಯ್ ಕೂಡ್ಲೆ ನಮ್ಮ ಮಾತಾ ಟೀಮ್ ದಕ್ಲೇನೊಂದ್ಸರಿ ಪರಿಚಯ ಮಲ್ತೊನ್ಗ. ಅಕಲು ಮಲ್ಪುನಂಚಿನ ಅಡಿಗೆದ ರೆಸಿಪಿ ದಾದ ದಾದ ಐಟಮ್ ಪೂರ ಮಲ್ತೊಂದುಲ್ಲೇರು ಪಂದ ಅಕಲ್ಡ ಕೇನ್ಗ. ಪಂಡೆರಡು ಪನ್ವೇರು ಕೆಲವು ಪೂರ ಸೀಕ್ರೆಟ್ ಬುಡ್ದು ಕೊರ್ಪು ಜೇರಿಂಚ. ಓಕೆ, ಇತ್ತೆ ನಮ್ಮ ಉದ್ಘಾಟನೆಗೆ ತಯಾರಾಕ ದೀಪ ಬತ್ತದಿತ್ತೆ ಗಣ್ಯತಿ ಗಣ್ಯ ವ್ಯಕ್ತಿ ನಕುಲು ಪೂರ ಸೇರ್ದರೆ ಅಂಕಲ್ನ ಊರ್ದ ಅಕಲಿತ್ತೆ ಒಂಜಿ ಉದ್ಘಾಟನಾ ಸಮಾರಂಭ ನೆರವೇರಿಸವೇರು. ದೀಪ ಅರ್ಲಾದ್ ಉದ್ಘಾಟನೆ ಮಲ್ತದು ಎಂಕಲ್ನ ಊರ್ದ ರಾಮಣ್ಣೆ ಇತ್ತೆ ಈ ಒಂಜಿ ಕಾರ್ಯಕ್ರಮದ ಬಗ್ಗೆ ರಡ್ಡ್ ಪಾತೆರ ಪಾತೆರ್ವೇರು.
ಕಾರ್ಲ ತಾಲೂಕುಡೆ ಪ್ರಥಮವಾದ ಸುವರ್ಣ ಮಹೋತ್ಸವವನ್ನು ನಡತಿನಂಚಿನ ಊರು ಬಂಡ ಗಣೇಶೋತ್ಸವಡು ಅವು ಮಾಳ. ಅವು ಎಂಕ್ಲೆಗ್ ಭಾರಿ ಮಸ್ತ್ ಹೆಮ್ಮೆ ಉಂಡು. ಈ ಸರಿ 55ನೇ ವರ್ಷದ ಗಣೇಶೋತ್ಸವ ಕಾರ್ಯಕ್ರಮನ ಎಂಕುಲು ಮಲ್ತೊಂದುಲ್ಲ. ಸೂ ಇಪ್ಪಂದೆ ಅಡಿಗೆ ಮಲ್ಪುನು ಮಾತೆರ್ನ ಇಲ್ಲಡೆ ಪುಲ್ಯನ ಕಂಡೆನೆ ಸೂಟೆ ಅಡಿಗೆ ಮಲ್ತದೆ ಬರ್ತೀರಿ. ಇನಿ ಮೂಲು ಐತ ವಿಶೇಷವಾದ ಸ್ಪರ್ಧೆನೆ ಮಲ್ತೊಂದುಲ್ಲ. ಈ ಕಾರ್ಯಕ್ರಮನ ಮುಂದುವರ್ಸಾರ ದೇವರಡ ಅಣು ನಟೊಂದುಲ್ಲ.
ಬನ್ನಿ, ರೂಲ್ಸ್ ಹೇಳ್ತೇನೆ. ನಿಮ್ಮ ಮೊಬೈಲ್ ಅನ್ನೆಲ್ಲ ತೆಗ್ದು ಇಲ್ಲಿ ಇಡ್ಬೇಕು. ಯಾರ ಹತ್ರ ಸಹ ಮೊಬೈಲ್ ಇರ್ಲಿಕ್ಕಿಲ್ಲ. ಫಸ್ಟ್ ಈಗ ನಾನು ಐಟಮ್ ಬಂದು ಟೇಬಲ್ ಅಲ್ಲಿ ಚೆಕ್ ಮಾಡ್ತೇನೆ. ಐಟಮ್ ಚೆಕ್ ಮಾಡುವಾಗ ನಾನು ರಿಜೆಕ್ಟ್ ಮಾಡಿದ್ರೆ, ಅದು ನೀವು ಮನೆಯಿಂದ ಮಾಡಿ ತಂದದ್ದು ಐಟಮ್, ಅಂದ್ರೆ ಸ್ಲೈಸ್ ಎಲ್ಲ ಮಾಡಿ ತಂದಿದ್ರೆ ಅದು ರಿಜೆಕ್ಟ್, ನೀವು ಇಲ್ಲೇ ಮಾಡ್ಬೇಕು. ನಾನು ರಿಜೆಕ್ಟ್ ಮಾಡಿದ ಐಟಮ್ ಮತ್ತೆ ಯೂಸ್ ಮಾಡ್ಲಿಕ್ಕಿಲ್ಲ. ಆಮೇಲೆ 1.5 ಗಂಟೆ ಮಾತ್ರ ಟೈಮ್.
ಬೇಕು. ಸೀಕ್ರೆಟ್ ಜಡ್ಜ್ ಉಂಟು, ಅವರು ಕೋಆರ್ಡಿನೇಷನ್ ಎಲ್ಲ ನೋಡ್ತಾ ಇರ್ತಾರೆ. ಆಮೇಲೆ ಈಗ ಒಂದು ನಿಮ್ಗೆ 2 ಮಿನಿಟ್ಸ್ ಅಲ್ಲಿ ನಿಮ್ಮ ಟೀಮಿಗೆ ಒಂದು ಹೆಸರು ಕೊಡ್ಬೇಕು, ಅದ್ ನಂಗೆ ಹೇಳ್ಬೇಕು. ಆಮೇಲೆ 11:30ಗೆ ಜಡ್ಜಸ್ ಬಂದು ಮಾರ್ಕ್ಸ್ ಹಾಕ್ತಾರೆ. ಮತ್ತೆ ನೀರು ಇಲ್ಲಿ ಮಧ್ಯದಲ್ಲಿ ಇಟ್ಟಿದೆ, ಅದನ್ನು ಯೂಸ್ ಮಾಡಿ. ತೊಳಿಲಿಕ್ಕೆಲ್ಲ ಇದ್ರೆ ಎಲ್ಲ ಅಲ್ಲಿ ಕೆಳಗೆ ಹೋಗಿ, ಇಲ್ಲಿ ಯಾರು ಸಹ ಬರ್ಲಿಕ್ಕಿಲ್ಲ. ಮಿಕ್ಸಿ ಯೂಸ್ ಮಾಡಿ ಪ್ಲಗ್ ಇದ್ದಲ್ಲಿ.
ಇತ್ತೆ ಟೀಮುಲು ಪೂರ ಸೆಟ್ ಆದ್ ಉಂತರ ರೆಡಿ ಆಯ. ಕೆಲವು ಆಫ್ರಾನ್ ಮಂಡೆಗೆ ಪೂರ ಟೊಪ್ಪಿ ಅವು ಒಂದು ಪೂರ ಪಾಡೊಂದಿತ್ತೆ. ಪೂರ ಜಿಗಿ ಜಿಗಿಟ್ಟು ಮಾತೆರ್ಲ ರೆಡಿ ಆಪೇರು ಮಲ್ಲ ಮಲ್ಲ ಚೆಫ್ ನಕಲು. ಬಲೆ ನಮಲ ಒಂದ್ಸರಿ ಒಂಜಿ ರೌಂಡ್ ತಿರ್ಗದ ಬರ್ಕ. ಬೆಂಕಿ ಇಲ್ಲದ ಅಡುಗೆ ಮಲ್ಪುನಂಚಿನ ಈ ಹಾಲ್ ದೊಲೈ ಏರೇರು ದಾದ ಪೂರ ತಯಾರಿ ಮಲ್ತೊಂದುಲ್ಲೇರು ಪಂದು ತೂಕ. ಮಂಡೆಗೆ ಟೊಪ್ಪಿ ಮಾತೆರ್ಲ ದಿಯೊಂದೇರು, ಅಂಚನೆ ಕೈಟ್ ಗ್ಲೌಸ್ ಲ ಪಾಡೊಂದು ಮಾತೆರ್ಲ ತಯಾರಾದ ಉಂತುದೇರು. ಕೆಲವಾತು ಜನ ಆಫ್ರಾನ್ ಪಾಡ್ದು ಪಾಶ್ ಆದ್ ರೆಡಿ ಆತೇರು. ಉಂದೆತ ಮಧ್ಯಡು ಇತ್ತೆ ನಮ್ಮ ಟೀಮುಲು ದಾದ ಪೂರ ರೆಡಿ ಆತ, ಏರ್ನ ಪೂರ ರೆಡಿ ಆತನ, ಐತ ಪುದರ್ ದಾನೆ ಪನ್ಪುನಂಚಿನ ವಿಚಾರಡು ಮಾತೆರಡಲ ಒಂಜೊಂಜಿ ಬಾಯಿದ ಪಾತೆರಕ್ಕೆ ಏನೊಂದು ಬರ್ಕ.
ಎಂಗ್ಲ ಟೀಮದ ಪುದರ ಪಿಂಕ್ ಏಂಜಲ್ಸ್ ಅಂತ. ಎಂಕುಲು ಇನಿ ಮಸ್ತ್ ಐಟಮ್ಸ್ ಮಲ್ತೊಂದಿಲ್ಲ. ಐತ ಸೀಕ್ರೆಟ್ ಇತ್ತೆ ಪನ್ಪುಜ ಎಂಕುಲು, ಲಾಸ್ಟ್ ಟೂಲೆ ನಿಕುಲೆ.
ನಮ್ಮ ಟೀಮ್ ಹೆಸರು ರುಚಿ ಅಂತ. ನಮ್ಗೊಂದು ಒಳ್ಳೆ ಆಪರ್ಚುನಿಟಿ ಸಿಕ್ಕಿದೆ ಇದು ಮಾಡ್ಲಿಕ್ಕೆ. ಹಾಗಾಗಿ ನಾವು ಒಂದು ಏಳೆಂಟು ನಮ್ನಿ ಮಾಡಬೇಕು, ಟೈಮ್ ಎಷ್ಟು ಸಿಗತ್ತೆ ಅಷ್ಟು ಮಾಡಬೇಕು ಅಂತ ಇದೆ. ನಾವು ಇರೋದು ಇಬ್ಬರೇ, ಆದಷ್ಟು ಪ್ರಯತ್ನ ಮಾಡ್ತೇವೆ.
ಎಂಜಾಯ್ ಮಾಡ್ಬೇಕು ಅಂತ ಇದೀವಿ. Thank you.
ನಮ್ಮ ಟೀಮಿನ ಹೆಸರು ನಳ ಮಹಾರಾಣಿಯರು V5. ನಾವೀಗ ಐದು ಮಂದಿಯನ್ನು different items cooking without fire ಅನ್ನು ಮಾಡ್ತಾ ಇದ್ದೇವೆ. All the best everyone, guys. Thank you.
ನಾವು ಹೇರ್ ಅಂಡ್ ಚೆಫ್ಸ್. ಇದು ಫಸ್ಟ್ ಟೈಮ್ ನಾವು ಪಾರ್ಟಿಸಿಪೇಟ್ ಮಾಡ್ತಾ ಇರೋದು, ತುಂಬಾ ಖುಷಿ ಆಗ್ತಿದೆ.
ನಮ್ಮ ಟೀಮ್ ಹೆಸರು ದೀಪಿಕಾ. ಫಸ್ಟ್ ಟೈಮ್ ನಾವು ಈ ಕಾರ್ಯಕ್ರಮಕ್ಕೆ, ಅಡುಗೆ ಸ್ಪರ್ಧೆಗೆ ಸೇರ್ತಾ ಇದ್ದೀವಿ.
ಎಂಗ್ಲ ಟೀಮ್ ಪುದರ್ ಐವೇರ್ ಜವನೆರ್. ಎಂಗ್ಲ ಐನ್ ಜನ ಅಲ್ಲ, ಸೊ ಐವೇರ್ ಜವನೆರ್. ಎಂಕುಲು ಎರೆಗುಲ ಕಿಚನ್ಗೆ ಬೋದು ಗೊತ್ತುಜಿ. ಆಂಡಲ ಒಂಜಿ ರೆಫರೆನ್ಸ್ 4 ದಿನ ಬೊಕ ರೆಫರೆನ್ಸ್ ಪೂರ ತೂದು ಬಾರಿ ಎಡೆ ಇನಿ ಬಾರಿ ಎಡೆ ಮಲ್ತದ. ಕುಕಿಂಗ್ ವಿತೌಟ್ ಫೈರ್ ತೂ ಇಪ್ಪಂದ ಅಡಿಗೆ ಮಲ್ತದ. ಎಂಕುಲು ಈ ಗೇಮ್ ವಿನ್ನಪ್ಪ, ಪಕ್ಕ ವಿನ್ನಪ್ಪ. ಎಂಚ ಬಾಯ್ಸ್?
ನಮ್ದು ಸವಿರುಚಿ ಟೀಮ್. ಇವತ್ತಿನ ಗಣೇಶೋತ್ಸವದ ಪ್ರಯುಕ್ತ ನಾವೆಲ್ಲ ಫೈರ್ ಇಲ್ಲದೆ ಅಡಿಗೆಯನ್ನು ಮಾಡಬೇಕು ಅಂತ ಹೇಳಿ ಆಸಕ್ತಿಯಿಂದ ಎಲ್ಲರೂ ಬಂದಿದ್ದೇವೆ. ಧನ್ಯವಾದ.
Chef, all the best all team.
ಅಣ್ಣ ಒಂದು ಸುರುವ. ಅಣ್ಣೆಲ್ಲ ఇప్పుడు ಫಸ್ಟ್ ಟೈಮ್ ಅಂದು ಮೂರುನು. ಬೆಂಕಿ ಇಲ್ಲದೆ ಅಡುಗೆ ತಯಾರಿ ಒಂದು ಕಾರ್ಯಕ್ರಮ ಎಂಕಲ್ನ ಮಾಳ ಗ್ರಾಮಡು ಫಸ್ಟ್ ಟೈಮ್ ಆವೊಂದುಂಡು. ವಿಶೇಷದಾದ ಬನ್ನಕ ಎಂಕಲ್ನ ಈ ಮಾಳ ಗ್ರಾಮದ ಗಣಪತಿಗೆ 55ನೇ ವರ್ಷದ ಈ ಸರಿ ಗಣೇಶೋತ್ಸವ ಆಪುನು. ಕರಿನ ಸುಮಾರು 5 ವರ್ಷಕ್ಕೂ ಪಿರ ಎಂಕುಲು 50ನೇ ವರ್ಷದ ಸ್ವರ್ಣ ಮಹೋತ್ಸವ ಮೂಲ ಆಚರಣೆ ಮಲ್ತಿತ್ತ ಬಾರಿ ವಿಜೃಂಭಣೆಡ್.
ಅಂಡ ವಿಶೇಷತೆ ದಾದ ಪನ್ನಗ ಈ ವಾಲಿಬಾಲ್, ಫುಟ್ಬಾಲ್ ಇಪ್ಪಡು ಅತ್ತಂಡ ಬಾಕಿದ ಒವ್ವೇ ನಮ್ಮಂದ ಕ್ರಿಕೆಟ್ ಇನ್ನಿತರ ಕ್ರೀಡೆಲು ಸಾಮಾನ್ಯವಾದ ಪೂರ ಕಡೆಟ್ಲ ಆವೊಂದಿಪ್ಪುಂಡು. ಅಂಡ ವಿಶೇಷವಾದ ಈ ಬೆಂಕಿ ಇಲ್ಲದೆ ಅಡುಗೆ ಪಂಡ ಅವೊಂಥರ ವಿಶೇಷ ಕಾರ್ಯಕ್ರಮ ಅಂದೆ ತೋಜುಂಡು. ದಾಯೆ ಪಂಡ ಮಾತೆರ್ ಉಂದೆಟ್ ಒಂಜಿ ಸೇರೊಂದು ಒಂಜಿ ಆ ಒಂಜಿ ಅಡಿಗೆ ಮಲ್ತದು ಐತ ಒಂಜಿ ಅಡಿಗೆ ಮಲ್ಪುನೇಟೆ ನಿಜವಾದ ಮಸ್ತ್ ಸ್ಯಾಟಿಸ್ಫ್ಯಾಕ್ಷನ್ ತಿಕ್ಕೊಂಡು ನಮಕ್ಕ ಅವು ಮಾತೆರೆ ಗೊತ್ತಿತ್ತನೇ ವಿಚಾರ. ಅಂಡ ಐತೊಟ್ಟುಗು ಈ ತೂಪುರ ದಾಂತೆ ಕೆಲವಾತ್ ಡಿಶಸ್ಲೆನ್ ರೆಡಿ ಮಲ್ಪುನುಂಡತೆ ಐಕ್ಲ ಒಂಜಿ ಬಾರಿ ಅದ್ಭುತವಾಯಿನಂಚಿನ ಕಲೆ ಬೋಡು. ಮಾತೆರೆಗ್ ಸಾಧ್ಯ ಉಂಡ ಇಜ್ಜ ಅಂದ್ ಗೊತ್ತುಜ್ಜಿ, ಬಟ್ ಒಂಜಿ ಮಸ್ತ್ ಖುಷಿ ಆವೊಂದುಂಡು ಇನಿ ಮೂಲು. ತುಲೆ ಇತ್ತೆ ಇದ ಮುಟ್ಟ ಈ ಒಂಜಿ ಹಾಲ್ದೊಲೈ ಪರಿಮಳ ಬರೊಂದಿತ್ತಿಜಿ ಹೋಯ್ತಲ್ಲ. ಅಂಡ ಇತ್ತೆ ಕೆಲವತ್ತು ಪರಿಮಳ ಬರ್ರ ಸ್ಟಾರ್ಟ್ ಆಂಡ್. ಕಾರಣ ದಾನೆ ಪನ್ನಗ ಆ ರೆಸಿಪೀಸ್ ರೆಡಿ ಮಲ್ಪುನಾಗ ಐತೊಂಜಿ ವಾಹ್ ಅವೊಂಜಿ ಪರಿಮಳ ಉಂಡು. ಅವೆನ್ ದೆತೊನ್ಯಕ್ಲೆ ಮಾತ್ರ ಗೊತ್ತು, ಮಾತೆರೆಗ್ ಗೊತ್ತಾವಂದು. ದಾಯೆ ಪಂಡ ನಿಕುಲು ಇತ್ತೆ ವೀಡಿಯೋ ತೂವೊಂದುಲ್ಲರೆ.
ಮಾತೆರ್ಲ ಬಲ್ಲೆ ಧರ್ಮ ತಿನ್ರೈಕೊಂಡು ಗಮ್ಮತ್ತಿಂದು.
ಅಂಚನೆ ವೀಡಿಯೋದ ಸುರುಕು ಒಂಜಿ ವಿಷಯ ಪನೊಡಿತ್ತುಂಡು. ಎಂಕಲ್ನ ಈ ವಿಡಿಯೋ ನಿಕ್ಲೆ ಗ್ಯಾರಂಟಿ ಇಷ್ಟ ಎನ್ನುವ. ಅಂಚನೆ ಇಷ್ಟ ಆದಿತ್ತಂಡ ಲೈಕ್ ಮಲ್ಪುಲೆ, ನಿಕಲ್ನ ಮಾತ ಆಪ್ತೆರೆಗ್ ಶೇರ್ ಮಲ್ಪುಲೆ, ಅಕ್ಲೆಗ್ ಮಸ್ತ್ ಉಪಯೋಗ ಅವು. ನೆಕ್ಸ್ಟ್ ಒಲ್ಲ ಪಾರ್ಟಿಸಿಪೇಟ್ ಮಲ್ಪುವೆರ್ಡ ಇಂಚಿನ ರೆಸಿಪೀಸ್ ಅತ್ತಂಡ ಐತ ಪುದರುಲು ಪೂರ ಐಡಿಯಾಸ್ ತಿಕ್ಕುವ. ಅಂಚನೆ ಎಂಕಲ್ನ ಚಾನೆಲ್ KARMAGURU INFOTAINMENTನು ಸಬ್ಸ್ಕ್ರೈಬ್ ಮಲ್ಪುಲೆ, ಎಂಕಲ್ನ ಮಾತ ಅಪ್ಡೇಟ್ ಲೆಗ್ ಬರಿಟಿತ್ತಿನ ಬೆಲ್ ಐಕಾನ್ ಪ್ರೆಸ್ ಮಲ್ಪುಲೆ. ಇತ್ತೆ ನಮ್ಮ ವೀಡಿಯೋಡ್ ಮುಂದುವರಿಗ. ಇಂಚನೆ ತೂವೊಂದು ತೂವೊಂದು ಬರ್ನಾಗ ಇನಿ ಯಾನ್ ಕೆಲವಾತು ತೂವಂದನಂಚಿನ ಫ್ರೂಟ್ಸುಲೇನು ಪೂರ ತೂವೊಂದುಲ್ಲೆ ಮೂಲು. ಆಯ್ತಾ ದಾದ ಜ್ಯೂಸ್ ಮಲ್ಪುವೆರ ಅತ್ ಚಟ್ನಿ ಕಡೆವೆರ ಏನ ದಾನೆ ಕತೆ ಅಂದ್ ಗೊತ್ತುಜಿ. ನಾನು ಆಕೆರಿಗೆ ಅಕುಲೆ ಪಾನೋಡ ಆತೆ ಆಯ್ತಾ ಪುದರ್ ದಾದ ಅತ್ತ ನೆಂಚಿನಂದು. ಇತ್ತೆ ಪೂರ ಯೂಟ್ಯೂಬುಡು ತೂಪುದು ಪ್ರತಿಯೊಂಜಿ ಡಿಶ್ ಮಲ್ಪುನಂಚಿನ ಕಾಲ. ಆಂಡ ಕೆಲವಾತು ಈ ಐಟಮ್ಸುಲು ಅವು ನಮ್ಮ ಥಿಯರಿಕಲ್ ಅದು ಅತ್ತಂಡ ಒಂಜಿ ತೂಪುನೈಟ್ ವ್ಯತ್ಯಾಸ ಬೇತೆ ಇಪ್ಪುಂಡು. ಆಂಡ ಮೂಲು ಮಲ್ಪುನಗ ಐತ ಒಂಜಿ ಗುಣಮಟ್ಟ ಆವಡ್, ಅವು ತಿನ್ಪುನ ಕ್ವಾಲಿಟಿ ಆವಡ್, ಅವು ಒಂಜಿ ಜಡ್ಜಸ್ ಕೊರೊಡುಂದಾಂಡ ಬಾರಿ ಮಲ್ಲ ಒಂಜಿ ಸಾಧನೆಂದೇ ಎನ್ನುವೆ. ಮಾತೆರ್ಲ ತರಾತುರಿಟ್ಟು ಇತ್ತೆ ಅಡಿಗೆ ರೆಡಿ ಮಲ್ತೊಂದುಲ್ಲೆರ್. ದಾಯೆ ಪಂಡ ಕೊರ್ತುನು ಖಾಲಿ ಒಂಜರೆ ಗಂಟೆ ಟೈಮ್ ಮಾತೆರೆಗ್ಲ. ಸತ್ಯ ಪನ್ಪೆ ಎಂಕಿ ವೀಡಿಯೋ ಮಲ್ಪುನಗ ಬಾಯಿಡ್ ಕೆಲವು ಸರಿ ನೀರು ಜತ್ತೊಂದಿತ್ತುಂಡು. ದಾಯೆ ಗೊತ್ತುಂಡೆ ವಾ ಡೆಲಿಷಿಯಸ್ ಐಟಮ್ಸ್ ಮಾತ್ರ. ನಮ್ಮ ಹೋಟೆಲ್ದ ಸಮೇತ ಪೋಂಡೆ ಇಂಚಿನ ಐಟಮ್ಸ್ ತಿಕ್ಕಂದು ಅಂಚಿತ್ನ ಐಟಮ್ಲು ಪೂರ ರೆಡಿ ಆವೊಂದುಲ್ಲ. ಫೈನಲಿ ಎಂಕೊಂಜಿ ಮನಸ್ಸುಡು ಆಸೆ ಉಂಡು, ನನ ಪೂರ ಕಡೆ ಮುಟ ವೀಡಿಯೋ ಮಲ್ತದೆ ಎಂಕೊಂಜಿ ಚೂರಂಡಲ ಒರಿವತ್ತ ಬಂತು. ಅತ್ತ ಜಡ್ಜಸ್ ಪೂರ ಜನ ಟೇಸ್ಟ್ ಎಡ್ಡೆ ಆದಿತ್ತಿನ ಟೇಸ್ಟ್ ತೂತು ಬುಡ್ದು ಪೋಪೆರೆ ಏನಂದು ದೇವರೇ ಗೊತ್ತು. ಇತ್ತ ನಮ್ಮ ವೀಡಿಯೋಡು ಮುಂದುವರಿಗ. ಈ ಜವನೆರಂತೂ ಮಸ್ತ್ ಉತ್ಸಾಹಡು ಬೇಲೆ ಮಲ್ತೊಂದುಲ್ಲೆರ್.
ಫೈನಲಿ ಅಕುಲು ದಾದ ಕೊರ್ಪೇರು ಪಂದ್ ಅವು ಲಾಸ್ಟ್ ಗೊತ್ತಾವಡಾತೆ. ವಿಡಿಯೋನು ಸ್ಕಿಪ್ ಮಲ್ಪಂದೆ ತೂವೊಂದಿಪ್ಪುಲೆ. ಕೆಲವುದ ರೆಸಿಪಿ ಅಂತೂ ಗ್ಯಾರಂಟಿ ನಿಕ್ಲೆಗ್ ಯಾನ್ ಮೊಕುಲ್ಡನೆ ಕೇಂದಂಡಲ ಪನ್ಪೇನ್. ತುಲೆ ಉಂದೊಂಜಿ ಐಟಮ್ ತುಲೆ ಏತ್ ಡೆಲಿಷಿಯಸ್ ಆದುಂಡು, ಮಸ್ತ್ ಖುಷಿ ಆಪುಂಡು ಇಂಚಿನ ಪೂರ ಐಟಮ್ಸ್ ಈ ತೂನಗನೆ ಎದುರುಡು ಜಡ್ಜಸ್ ಮಾರ್ಕ್ ಕೊರೊಡು ಅಂಚ.
ಡ್ರೈ ಫ್ರೂಟ್ಸ್ ಲಾಡು ಮಲ್ಪೊಡೊಂದು ಉಲ್ಲ. ಅಂಚ ಪಿಸ್ತಾ, ಬಾದಾಮ್, ಗೋಡಂಬಿ ಬೊಕ್ಕ ಕಿಸ್ಮಿಸ್ ಅದನ್ನು ಪೂರ ಮಿಕ್ಸ್, ಡ್ರೈ ಖರ್ಜೂರ ಉಂಡು, ಅದನ್ನು ಪೂರ ಮಿಕ್ಸ್ ಮಲ್ತದೆ ಲಾಡು ಮಲ್ಪರ ರೆಡಿ ಮಲ್ತೊಂದು. ಮೇನ್ ಸ್ಟೆಪ್.
ಫೈನಲ್ ಗೊತ್ತಾಗ.
ಫೈನಲ್ ಗೊತ್ತಾಪುಂಡು. ಜಯನ್ನಡ ಪೂರ ಪಾತೆರೊಲೆನ್ ಕೇನ್ ಕೇಂದು ಲಾಸ್ಟ್ಗಾರು ಒಂಜೇ ಪಾತೆರ ಬನ್ನಿ, ಫೈನಲ್ ಗೊತ್ತಾಪುಂಡು. ಅಡೆ ಮುಗ್ಗಿನ್ ನನದಲ ಪಾತೆರ ಎಜ್ಜಿ. ಎಂಕ್ ಒಂಜಿ ಮನಸ್ಸಿಗೆ ತೋಜುನು, ಈ ಪೂರ ಮೊಳಕೆ ಬರಿಸಿದ ಕಾಳುಗಳು ಪೂರ ದೀತೆರತೆ, ಅವೇನು ಮೀನು ನಮ್ಮ ಡೈಲಿ ಇಲ್ಲಡ್ ತಿಂದಂಡೆ ಏಯ್ ನಾವು ನಮ್ಮ ಸಪುರೆತ್ತಂಡ ಗ್ಯಾರಂಟಿ ತೋರಾವನ ಅತ್ತು ತೋರೆತ್ತಂಡ ಸಪುರಾವನ ಏನ ಒಟ್ರಾಸಿ ಮೈಕಟ್ಟೆ ಎಡ್ಡೆ ಅವು. ಇತ್ತೆ ನಮ್ಮ ದುಂಬು ಪೋಂದಿಪ್ಪುಗ ವೀಡಿಯೋಡು ನನ ಹೆಚ್ಚಿನ ಅಂಶ ಭಾರಿ ಟೈಮ್ ಇಜ್ಜಿನ್ ತೋಜುಂಡು. ಕೆಲವೇರ್ನ ಕೆಲವಾತ ಐಟಮುಲು ಪೂರ ರೆಡಿ ಆದಿತ್ತೆ, ಡಿಸ್ಪ್ಲೇ ಮಲ್ಪರ ಸ್ಟಾರ್ಟ್ ಮಲ್ತೇರು. ಆಹಾ, ಒಂದು ಲಾಡುನ್ ತೋಜುಂಡು. ಅಲ್ಲೇ ಮೂಲ ಆ ಒಂದುಂಡು ಒಂದು ಸ್ಯಾಂಡ್ವಿಚ್ ಹೆಚ್ಚಿನ ಅಂಶ ಐತೊಟ್ಟುಗು ಆ್ಯಪಲ್ ಪೇಡ ಅಂದ್ ಪನ್ಪೆರ್ ಅಕುಲು. ಅಂಚನೆ ಕೆಲವು ಐಟಮುಲು ನಲ್ಲ ರೆಡಿ ಅವರ ಬಾಕಿಪ್ಪ. ತೂವೊಂದಿಪ್ಪುಗ ತೂವೊಂದಿಪ್ಪುಗ ತೂವೊಂದಿಪ್ಪುಗ. ನಿಕುಲು ಒವು ಮಾತ ಸ್ವೀಟ್ ತೂತಾರೆ ಇಜ್ಜಂದ್ ಗೊತ್ತುಜ, ಅಂಡ ಉಂದೆನಂತೂ 100% ತೂದಿಪರ ಸಾಧ್ಯ ಇಜ್ಜಿ. ಒಂದು ಪಾನ್ ಲಡ್ಡುಗೆ ರೆಡಿ ಮಲ್ತ್ ದೀತೇರು. ಅಂಚನೆ ತುಲೆ ಮೂಲು ನಮುನ್ ನಮುಂದ ಪೂರ ಐಟಮ್ಸುಲು ಪೂರ ರೆಡಿ ಆವೊಂದು ಉಲ್ಲ. ಉಂದೆಟ್ ತರಾವಲಿ ಜ್ಯೂಸ್ ಐಟಮ್ಲ ಉಂಡು. ಅಂಚನೆ ಚೈನೀಸ್ಗೆ North Indian, South Indian, Thai ಇಂಚಿನ ಪೂರ ಮಸ್ತ್ ಡಿಶಸ್ಸುಲೆನ್ ಪೂರ ರೆಡಿ ಮಲ್ತೊಂದುಲ್ಲೆರ್ ಇನಿ. ತೂಕ ಏರೇರು ಏತೇತ್ ಪೂರ ರೆಡಿ ಮಲ್ದೇರು, ಅಂಚನೆ ವಾ ಟೈಪುಡು ಡೆಕೋರೇಷನ್ ಮಲ್ತದು ಜಡ್ಜಸ್ ನಕಲ್ನ ಮನಸ್ಸುನು ಗೆಂದುವೇರು ಪಂದ್ ಫೈನಲ್ಗ್ ತೂವೊಡು. ಅವೆಡ್ ದುಂಬು ನಮಂತೂ ಆನ್ಸರ್ ಕೊರ್ರ ಸಾಧ್ಯ ಇಜ್ಜಿ. ಇತ್ತೆ ನನ ಜಾಸ್ತಿ ಟೈಮ್ ಇಜ್ಜಿನ್ ತೋಜುಂಡು. ಎಕಡ್ದಿಂಚಿ ಅನೌನ್ಸ್ ಮಲ್ತೊಂದುಲ್ಲೆರ್, ಒರ ಅರ್ಧ ಗಂಟೆ ನನ ಒಂಜಿ ಗಂಟೆ ಆಂಡ್ ಪಂಡೇರು, ಕುಡ ಒಂಜಿ ಅರ್ಧ ಗಂಟೆ ಒರಿದನು ಮಾತ್ರ ಅಂದ್. ನನ ಇತ್ತೆ ಹೆಚ್ಚಿನ ಅಂಶ ಜಾಸ್ತಿ ಟೈಮ್ ಒರಿದಿಪ್ಪಂದ್. ತೂಕ ಫೈನಲ್ ಆದ್ ನಮ ಒಂದ್ಸರಿ ಮಾತೆರೆನ್ಲ ಕುಡೋರ ನಮ ಅಕುಲು ಏನೇನು ಐಟಮ್ ರೆಡಿ ಮಲ್ತದೇರು, ಬೊಕ್ಕ ಜಡ್ಜಸ್ ನಕುಲು ಏರೆಗ್ ಮಾರ್ಕ್ ಕೊರ್ದು ಏರು ವಿನ್ ಆಪೇರು, ದಾದ ಕತೆ ಪನ್ಪುನಂಚಿನ ವಿಚಾರನು ತೂಕ.
ಮಾಳದ ಗುರುಕುಲ ಶಾಲೆಡ್ ಈ ಸರಿ ಒಂಜಿ ಹೊಸತಾದ್ ಅಡಿಗೆದ ಸೂ ಮಲ್ಪಂದು ನಂಚಿತ್ತಿನ ಒಂಜಿ ವ್ಯವಸ್ಥೆಡ್ ಅಡಿಗೆದ ಒಂಜಿ ಐನಾಜಿ ಟೀಮ್ ದಗುಲು ವಿಶೇಷವಾದ ಅಡಿಗೆ ತಯಾರು ಮಾಡ್ತದೆ. ಭಾರಿ ಖುಷಿ ಆವೊಂದುಂಡು. ಇಂಚಿತ್ತಿನ ಒಂಜಿ ಪ್ರೋಗ್ರಾಮ್ ಇಡೀ ಮಾಳದ ಪರಿಸರ ನಡತೊಂದುಂಡು. ಎಂಕ್ಲು ಈ ಸಂದರ್ಭಡು ನೆಕ್ ಅಭಿನಂದನೆ ಪನೊಂದು.
ಇತ್ತ ಲಾಸ್ಟ್ 15 ಮಿನಿಟ್ಸ್ ಮಾತ್ರ ಅವರಿದ್ದೇನೆ ನಮ್ಮ ನೆಟ್ ಪೂರ ರೆಡಿ ಆವೊಂದುಲ್ಲೆರ್. ಎಂಚ ಆತಂಡ್ ತೂಕ, ಸ್ಟೇ ಟ್ಯೂನ್.
ಇನಿತ ಈ ಕಾರ್ಯಕ್ರಮಡು ಗಂಟೆ ಕೀಪರಾದ್ ಆದರ್ಶ ಮೇರುಲ್ಲೇರು. ಗಡಿ ಗಡಿ ಗಂಟೆ ಬಟ್ಟೊಂದುಲ್ಲೇರು. ಒಂಥರ ಅರೆಗಳ ಖುಷಿ ಗಂಟೆ ಬಂಡ. ಸ್ಪರ್ಧಾಳುಗಳಿಗೆ 15 ನಿಮಿಷದ ಕಾಲಾವಕಾಶ ಮಾತ್ರ ಬಾಕಿ. 15 ನಿಮಿಷಡು ದಾದಪುರ ಆಪುಂಡು, ದಾದಪುರ ಪೋಪುಂಡು, ಏರ್ ವಿನ್ನಪೇರು, ಏರ್ ಸೋಪುವೇರು, ವಾ ಐಟಮು ಎಂಚ ತೋಚ್ಪವೇರು, ವಾ ಜಡ್ಜಿನಕುಲು ಏರನ್ ಇಂಪ್ರೆಸ್ ಮಲ್ಪುವೇರು ಪಂದು ತೂಕ. ಜಾಸ್ತಿ ದಾಲ ಪೊರ್ತಿಜ್ಜಿ, ನಿಕುಲು ವೀಡಿಯೋ ಇಂಚನೆ ಕಂಟಿನ್ಯೂ ಇಪ್ಪುಲೆ. ಒರುವರ ಪೂರ ಐಟಮ್ಸ್ ರೆಡಿ ಮಲ್ತೊಂದು 2 ನಿಮಿಷ ಮಾತ್ರ ಕಾಲಾವಕಾಶ. ಅಲ್ತು ಬೊಕ್ಕ ಮಾತೆರ್ಲ ಸ್ಟೇಜ್ದ ಮಿತ್ತು ಬರೋಡು ಪಂದಿತ್ತೆ ಆಯೋಜಕರು ಪಂತೇರು. ಅಂಚದಿ ಪುನಗ ಪೂರ ಜನಲ ಇತ್ತೆ ಪೂರ ಅಕುಲು ಮಲ್ತಿಂಚಿ ಐಟಮನ್ನು ಪೂರ ಡೆಕೋರೇಟ್ ಮಲ್ತದು ಎದುರುಡು ದೀದ್ ಜಡ್ಜಸ್ ನಕ್ಲೆಗ್ ತೋಜಾರೆ. ಮೊಕುಲಿತ್ತೆ ಮಾತೆರ್ಲ ಸ್ಟೇಜ್ದ ಮಿತ್ತು ಪಂಡ ವೇದಿಕೆದ ಮಿತ್ತು ಪೋದು ಕುಲ್ಲುವೇರು. ಇತ್ತೆ ಜನ ಒಂಚೂರು ಜಾಸ್ತಿ ಆಂಡ್ ತೋಜುಂಡು. ಮೂಲು ಪಾರ್ಟಿಸಿಪೇಟ್ ಮಾತ್ರ ಅಂಡ ಪಿದೈಡ್ ಒಂತೆ ಜನಕುಲು ಜಾಸ್ತಿ ಆಂಡು, ಮಧ್ಯಾಹ್ನದ ಪೊರ್ತು ಬೇತೆ ಆತುಂಡು. ಈ ಮಾತಾ ಕಾರ್ಯಕ್ರಮಲು ಆದಾಯ ಬೊಕ್ಕಗೆ ಫಸ್ಟ್ ಕ್ಲಾಸ್ ಒಂಜಿ ಗಂಜಿ ವನಸ್ಸದ ವ್ಯವಸ್ಥೆ ಮಲ್ದೇರು. ಗಂಜಿಲ ಕುಡುತ ಚಟ್ನಿ, ಅವು ಎಂಕಲ್ನ ತುಳುನಾಡದ ಸ್ಪೆಷಲ್. ಈ ಕಾರ್ಯಕ್ರಮಡು ಜಡ್ಜ್ ನಕುಲು ನಾಲ್ ಜನ ಉಲ್ಲೇರು. ನಾಲ್ ಜನಕ್ಕೆ ನಾಲ್ ಜನಲ ಬತ್ತದಾತಂಡು. ಇತ್ತೆ ಅಕುಲು ಟೇಸ್ಟ್ ತೂದು ಅತ್ತಂಡ ಅವೆತ್ತ ಕ್ವಾಂಟಿಟಿ ಕ್ವಾಲಿಟಿ ಎಂಚಿನ ಮಾತ ತೂಪೆರು ಎಂಕ್ಲ ಗೊತ್ತುಜ್ಜಿ. ಅವೆನ್ ಪೂರ ತೂದು ಅಕುಲು ಇತ್ತೆ ಉಂದೆತ್ತ ರಿಸಲ್ಟ್ ಪನ್ರೊಲ್ಲೇರು. ಎಂಕ್ ಒಂಜಿ ವಿಷಯ ಅಂತೂ ಕನ್ಫರ್ಮ್ ಗೊತ್ತುಂಡು, ಇನಿ ಜಡ್ಜಸ್ ನಕ್ಲೆಗ್ ಜಡ್ಜ್ಮೆಂಟ್ ಕೊರ್ರ ಮಸ್ತ್ ಬಂಗಾವು. ದಾಯೆ ಪಂಡ ಒಂಜಿನದಾದ್ ವೆರೈಟಿ ಆಫ್ ಐಟಮ್ಸ್ ಪಂಡ ಮಸ್ತ್ ಐಟಮ್ಸ್ ಉಲ್ಲ. ಐತ ಒಟ್ಟುಗು ಪ್ರತಿ ಒಂಜಿ ಕೌಂಟ್ರುಡ್ಲ ಡಿಫ್ರೆಂಟ್ ಐನ ಫುಡ್ಡುಲು ರೆಡಿ.
ಸಾರ್ವಜನಿಕ ಗಣೇಶೋತ್ಸವ ಸಮಿತಿ ಮಲ್ಲಾರು ಮಾಳ ಇವರ ಒಂದು ನೇತೃತ್ವದಲ್ಲಿ ಇವತ್ತೊಂದು ಈ ಬೆಂಕಿ ಇಲ್ಲದೆ ಅಡುಗೆ ಮಾಡುವಂತಹ ಸ್ಪರ್ಧೆಯನ್ನು ಏರ್ಪಡಿಸಿದ್ದಾರೆ. ಬಹಳ ವಿಭಿನ್ನವಾದಂತಹ ಖಾದ್ಯಗಳನ್ನ ಈ ಊರಿನ ಜನ ತಯಾರು ಮಾಡಿ ಬಹಳ ಅದ್ಭುತವಾಗಿ ಇವತ್ತೊಂದು ಪ್ರೆಸೆಂಟೇಷನ್ ಅನ್ನು ಮಾಡಿರುವಂತದ್ದು. ಇಂಥ ಒಂದು ಸ್ಪರ್ಧೆಗಳನ್ನ ಎಲ್ಲ ಪ್ರದೇಶಗಳಲ್ಲಿ ಆಯೋಜನೆ ಮಾಡಿದ್ರೆ ಒಂದು ಒಳ್ಳೆ ಈ ಒಂದು ತುಳುನಾಡಿನಲ್ಲಿ ಒಂದು ಒಳ್ಳೆಯ ರೀತಿಯಲ್ಲಿ ಇಂಥ ಒಂದು ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡ್ರೆ ಒಂದು ತುಳುನಾಡಿನ ಸಂಸ್ಕೃತಿಯನ್ನ ಕೂಡ ಉಳಿಸ್ತಕ್ಕಂಥ ಕೆಲಸಕ್ಕೆ ನಾವು ಒಂದು ಮುನ್ನುಡಿ ಬರೆದಾಗೆ ಆಗ್ತದೆ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಎಲ್ಲ ಖಾದ್ಯಗಳನ್ನು ತಿಂದು ಜಡ್ಜಸ್ಗಳ ಮುಖದಲ್ಲಿ ಮಂದಹಾಸ, ಆದರೆ ಇಲ್ಲಿ ಪಾರ್ಟಿಸಿಪೇಟ್ ಸ್ಪರ್ಧಾಳುಗಳ ಮುಖದಲ್ಲಿ ಉದ್ವೇಗ, ಆತಂಕ. ಎಂಚಂಡು ಸೂಪರ್ ಆತಂಡು, ಸೂಪರ್ ಆತಂಡು. ಮಾತೆರ್ಲ ಪ್ರತಿಯೊಂಜಿ ಫುಡ್ಡುನು ಸೂಪರ್ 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 ಪಂದೇ ತಿನ್ನೋದುಲ್ಲೇರ್. ತುಕ ಜಜ್ಮೆಂಟ್ ಮುಟ್ಟ ಕಾಪುಗ ನಿಕೊಲ್ಲೊಲ್ಲರು ಯಾನ್ ಲೈಪ್ವೆ ವೀಡಿಯೋಡು ಬನೇರೆ ಹೆಂಗೆ ಹಮ್.
ಶಿವಕುಮಾರ್ ದೇರು ಬಾರಿ ಎಡ್ಡೆ ಪ್ರೋಗ್ರಾಮ್. ಮನ ಮಾಳದ ಗಣೇಶೋತ್ಸವದ ಈ ಸಂದರ್ಭಡ್ ಈತ್ ಜನ ಬತ್ತದು ಈತ್ ಎಡ್ಡೆ ಸಪೋರ್ಟ್ ಮಲ್ದೆರ್, ಮಸ್ತ್ ಖುಷಿ ಆತುಂಡು.
ಭಾರಿ ಅತ್ಯುತ್ತಮವಾಗಿ ಪ್ರೆಸೆಂಟೇಷನ್ ಮಾಡಿದ್ದಾರೆ. ಇಲ್ಲಿ ಪ್ರೈಸ್ ಕೊಡೋದು, ಡಿಸಿಷನ್ ಮಾಡೋದು ಭಾರಿ ಕಷ್ಟ ಉಂಟು. ಎಲ್ಲರೂ ಭಾರಿ ಚಂದ ಮಾಡಿದ್ದಾರೆ. ಇನ್ನು ಹೀಗೆ ಆದ್ರೆ ಗ್ಯಾಸ್ ಬೇಕಂತ ಹೇಳಿಯೇ ಇಲ್ಲ, ಒಳ್ಳೇದು.
ಮಸ್ತ್ ಖುಷಿ ಆವೊಂದುಂಡು. ಮೂಲು ಈ ಸರಿ ಹೊಸದಾದ ಒಂಜಿ ಬೆಂಕಿ ಇಲ್ಲದ ಅಡಿಗೆ ಮಂತೊಂದುಲ್ಲೆರ್. ಬಾರಿ ಜನ ಸೇರ್ದೆರ್. ಎನ್ಮ ಟೀಮ್ ಬೈದುಂಡು. ಬಾರಿ ಬಗೆ ಬಗೆತ ಐಟಮ್ ಪೂರ ಬೈದ. ಬಾರಿ ಖುಷಿ ಆವೊಂದುಂಡು.
ಮಾತ ಟೀಮುದ ಮೆಂಬರ್ ನಕುಲು ಬಾರಿ ಒಂಜಿ ಕಾತರೋಡು ಕಾತೊಂದುಲ್ಲೆರ್ ಇತ್ತೆ. ಪಂಡ ಎಂಚ ಆಪುಂಡು, ದಾನೆ ಆಪುಂಡು, ಒಂಜಿ ಉದ್ವೇಗ ಉಂಡು. ಜಡ್ಜಸ್ ನಕುಲು ಇತ್ತೆ ಪೂರ ತೂವೊಂದುಲ್ಲೆರ್ ಇತ್ತೆ, ಒಯ್ತ ಟೇಸ್ಟ್ ಏತುಂಡು, ದಾನೆ ಕತೆ ಅಂದ್.
ಬೆಂಕಿ ಇಲ್ಲದ ಅಡಿಗೆ ಈತ್ ಪೂರ ಐಟಮ್ಸ್ ಮಲ್ದ. Tangy tasty chaat, refreshing cucumber dahi chaat, Monaco bites, ಬೊಕ್ಕ kaju dessert, dessert sweets, virgin mojito, Punjabi lassi with Rooh Afza flavour.
Cucumber boat sandwich, ಖಾರ ಅವಲಕ್ಕಿ, ಸಿಹಿ ಅವಲಕ್ಕಿ, ಮೊಸರನ್ನ, ಕ್ಯಾಬೇಜ್ ಕ್ಯಾರೆಟ್ ಕಚಂಬರ್, ಇದು ಬ್ರೆಡ್, ಮಿಲ್ಕ್ ಸ್ವೀಟ್ ಬ್ರೆಡ್, ಇದು ಡ್ರೈ ಫ್ರೂಟ್ಸ್ ಲಡ್ಡು, ಕೋಕಂ ಕಡಿ, ಕೇಕ್, ಓರಿಯೋ ಮಿಲ್ಕ್, ಪೇಡ, ಮಿಲ್ಕ್ ಪೇಡ, ಓರಿಯೋ ಜ್ಯೂಸ್.
ಹುಣಸೆ ಹುಳಿಯ ಮಿಠಾಯಿ.
ಇಮ್ಲಿ ಇಮ್ಲಿ ಇಮ್ಲಿ.
ಗಡ್ಬಡು, ಸ್ಯಾಂಡ್ವಿಚ್, ಕೋಸಂಬರಿ, ಸಲಾಡ್, ಇದು ಕೋಸಂಬರಿ, ವಾಟರ್ಮೆಲನ್ ಜ್ಯೂಸ್, ಬೀಡ, ಬೀಡ, ಇದು ಪುದೀನ ಜ್ಯೂಸು, ಬಾಳೆಹಣ್ಣಿನ ರಸಾಯನ, ಕೋಕಂ ಕಡಿ.
ನಾವು ಎರಡು ಐಟಮ್ ಜ್ಯೂಸ್ ಮಾಡಿದ್ದೇವೆ. ಬಾಳೆ ದಿಂಡಿನ ಜ್ಯೂಸು ಮತ್ತು ಸೌತೆ ಬೀಜದ್ದು ಜ್ಯೂಸು ಮತ್ತು ಸಪಾದ ಮಾಡಿದ್ದೇವೆ. ಮತ್ತು ಚಾಕ್ಲೇಟ್ ಬೌಲ್ಸ್ ಮಾಡಿದ್ದೇವೆ. ಮತ್ತು ವೀಳ್ಯದೆಲೆಯ ತಂಬುಳಿ ಮಾಡಿದ್ದೇವೆ. ಮತ್ತು ಕೋಸಂಬರಿ ಮಾಡಿದ್ದೇವೆ.
Mixed salad.
Mixed salad ಮಾಡಿದ್ದೇವೆ. ಮತ್ತು ವಿಶೇಷ ಅಂದರೆ ತೆಂಗಿನ ಹೂವಿನಿಂದ ಮಾಡಿದ ಚಾಟ್ಸ್, ಅದು ಸ್ವಲ್ಪ ಸ್ಪೆಷಲ್ ಅಂತ ನಮಗೆ ಅನಿಸ್ತದೆ. ಇದುವರೆಗೆ ಯಾರು ಮಾಡಿದ್ದು ನೋಡಿಲ್ಲ ನಾವು.
ಕ್ಯಾರೆಟ್ ಲಡ್ಡು,
ಡ್ರೈ ಫ್ರೂಟ್ಸ್ ಲಡ್ಡು.
ಇದು ಡ್ರೈ ಫ್ರೂಟ್ಸ್ ಲಡ್ಡು. ಇದು ಮೊಸರು ಅವಲಕ್ಕಿ. ಇದು ಎಳ್ನೀರು ಪಾಯಸ ಅಂತೇಳಿ, ಎಳ್ನೀರಿನ ಪಾಯಸ. ಇದು ಜೋನಿ ಬೆಲ್ಲ ಹಾಕಿ ಶರ್ಬತ್.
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 ಜೋನಿ ಬೆಲ್ಲ, ಶುಂಠಿ ಎಲ್ಲ ಹಾಕಿ ಶರ್ಬತ್ತು. ಇದು ಕೊತ್ತಂಬರಿ, ಪುದೀನ, ಕಪ್ಪು ಉಪ್ಪು, ಚಾಟ್ ಮಸಾಲ ಎಲ್ಲ ಹಾಕಿ ಒಂದು ಜೀರ್ಣಕ್ಕೆ ಆಗುವಂತದ್ದು ಒಂದು ಪಾನಕ. ಇದು ಬ್ರೆಡ್ ಮತ್ತೆ ಚೀಸ್ ಸ್ಯಾಂಡ್ವಿಚ್. ಇದು ಕಂಚಿ ಹುಳಿ ಹೇಳ್ತಾರಲ್ಲ, ಕಂಚಿ ಹುಳಿ ಚಟ್ನಿ.
ಕಂಚಿ ಹುಳಿ.
ಮತ್ತೆ ಇದು ಪ್ರೋಟೀನ್, ಎಲ್ಲ ಕಾಳುಗಳನ್ನು ಮೊಳಕೆ ಬರಿಸಿ ಪನ್ನೀರ್ ಹಾಕಿ ಒಂದು ಪ್ರೋಟೀನ್ ಸಲಾಡ್ ಅಂತ.
ಇದು ಶ್ರೀಖಂಡ, ಇದು ಬಾಳೆಹಣ್ಣಿನ ರಸಾಯನ, ಇದು ಆಪಲ್ ಲಾಡು, ಇದು ಸಪಾದ, ಇದು ಕೋಶಂಬರಿ, ಇದು ಮೊಳಕೆ ಬರಿಸಿದ ಕಾಳಿದ್ದು, ಇದು ಕುಕುಂಬರ್ ಕಪ್ಪು ಸಲಾಡ್, ಇದು ಆನಿಯನ್ ಸಲಾಡ್, ಇದು ಒಂದೆಲಗ ಚಟ್ನಿ, ಇದು ಅವಲಕ್ಕಿ ಚಿತ್ರಾನ್ನ, ಇದು ಸ್ವೀಟ್ ಪಾನ್, ಇದು ಮೊಜಿಟೋ ಪಾನಕ, ಪಾನಕ ಮೊಜಿಟೋ, ಇದು ರಾಗಿ ಬಾದಾಮ್ ಪೇಯ, ಇದು ಮಸಾಲೆ ಮಜ್ಜಿಗೆ. ಶ್ರೀಖಂಡ.
ಐದು ಜನ ಜವನೆರ್, ಐವೇರು ಜವನೆರ್ ಪುದರ್. ಒಟ್ಟು ಒಂಜಿ dishes, South Indian, North Indian, foreign, ಪ್ರತಿಯೊಂಜಿ ಡಿಶ್ ಕವರ್ ಮಾಡ್ತಾರೆ. ಫಸ್ಟ್ ಗೂಸ್ಬೆರಿ ಪಿಕ್ಕಲ್, ನೆಲ್ಲಿಕಾಯಿ ಪಿಕ್ಕಲ್ ಮಾಡ್ತಾರೆ. ಅಂಚನೆ ರಷ್ಯನ್ 8000 ಬಂದು ಫಾರಿನ್ ಐಟಮ್, ಒಂಜಿ ಮಿಕ್ಸ್ಡ್ ಅದು ಚೀಸಿ, ಅದು ಚೀಸಿ. ನೆಕ್ಸ್ಟ್ ಒಂದು ಪೇರಳೆದ ಒಂಜಿ ಕೋಸಂಬರಿ, ಅಂಚನೆ ಮಸಾಲ ಖಾರ ಬಜ್ಜಿ, ನಾರ್ಮಲ್ ಅದು ಮುಂಚಿತ ಪುಡಿ ಪೂರ ಪಾಡ್ ಮಲ್ಪರೆ ತೂತಾರೆ. ಸ್ಪೆಷಲ್ ಸ್ಪೆಷಲ್ ಒಂದು ಕೋಸಂಬರಿ ಮಿಕ್ಸ್ಡ್ ಬಜ್ಜಿ ಐಟಮ್.
ಕಡಲೆ ಬೇಳೆ, ತೊಗರಿ ಬೇಳೆ.
ಮತ್ತೆ ನೆಕ್ಸ್ಟ್ ಒಂದು ಚಟ್ನಿ. ಚಟ್ನಿ ನಾರ್ಮಲ್ ಅದು ಮತ್ತೆ ಸೊಪ್ಪುದ ಪೂರ ಮಾಡ್ತಾರೆ.
ಮಾತ್ರ ನೀರಿಡಬಾರ್ದು, ಕುಕ್ಕುದ ಪರ್ಂದ್ ಕುಕ್ಕುದ ಚಟ್ನಿ.
ಕಾಯಿ ಕುಕ್ಕು ನೀರಿಡಬಾರ್ದು, ಪರ್ಂದ್ ಕುಕ್ಕುನೆ ನೀರು.
ಚಟ್ನಿ. ಒಂದು ಲೆಮನ್ ರೈಸ್, ಲೆಮನ್ ರೈಸ್ ಮಾತ್ರ ಒಂಚೂರು ಲೆಮನ್ ಗೋವಾ. ನೆಕ್ಸ್ಟ್ ಒಂದು ಆಪಲ್ ಪ್ಯಾಡ ಪೇಡ ಬರ್ತದೆ. ಒಂದು ಬರ್ಗರ್ ಮಂತಿತ್ತ ಟೇಸ್ಟ್ ಮಾಡ್ತಾರೆ. ನೆಕ್ಸ್ಟ್ ಒಂದು ಬಚ್ಚಲಿ ಇರುತ್ತೆ ಲಡ್ಡು, ಗ್ರೈಂಡ್ ಪಾನ್ ಲಡ್ಡು. ನೆಕ್ಸ್ಟ್ ಡ್ರೈ ಫ್ರೂಟ್ಸ್ ಪೂರ ಬಂದು ಲಡ್ಡು ಅಂತ. ಒಂದು ಸ್ವೀಟ್ ಬೀಡ, ಒಂದೇದು ಸಪದ ಮಂತ. ನೆಕ್ಸ್ಟ್ ತಂಬಿಟ್ಟು, ನೆಕ್ಸ್ಟ್ ಮಿಕ್ಸ್ಡ್ ಫ್ರೂಟ್ ಜ್ಯೂಸ್, ಒಂದು ಬಾಂಬೆ ಬಾದ್ಶಾ ಅಂತ ಒಂದು ಅವಕಾಡೋದ ಮಿಕ್ಸ್ ಮಾಡಿ ಕ್ರೀಮ್ ಮಾಡಿ ಒಂದು ಒಂದೆಲಗದ ತಂಬುಳಿ. ನೆಕ್ಸ್ಟ್ ಒಂದು ಬ್ಲ್ಯಾಕ್ ಕರೆಂಟ್ ಜ್ಯೂಸ್.
ಕ್ಯಾರೆಟ್ ಲಾಡು.
ಅವಲೇ ಪಡ ಪನ್ನೊಂದು ಬೋಲೆ.
ಮತ್ತೆ ಇದು ಕೆಂಪು ಅವಲಕ್ಕಿಯ ಮೊಸರು ಅವಲಕ್ಕಿ, ಕೆಂಪು ಅವಲಕ್ಕಿ ಇದು. ಮತ್ತೆ ಇದು ಹುರಿಗಡ್ಲೆದ್ದು ಲಾಡು, ಮತ್ತೆ ಇದು ಖರ್ಜೂರದ್ದು ಲಾಡು, ಇದು ತುಪ್ಪದ ಅವಲಕ್ಕಿ ಅಂತ ಹೇಳಿ, ಮತ್ತೆ ಇದು ಸಲಾಡ್ ಸೌತೆಕಾಯಿ, ಮತ್ತೆ ಇದು ಕಡ್ಲೆದ್ದು ಸಲಾಡ್, ಮತ್ತೆ ಇದು ಮೊಳಕೆ ಬರಿಸಿದ ಹೆಸರು ಕಾಳು ಕೋಸಂಬರಿ, ಆಮೇಲೆ ಇದು ಫ್ರೂಟ್ ಸಲಾಡ್, ಆಮೇಲೆ ಇದು ಮಾಮೂಲು ನಾವು ಮಾಡುವಂತಹ ಮೊಸರು ಅವಲಕ್ಕಿ, ಮತ್ತೆ ಇದು ಗೊಜ್ಜು ಅವಲಕ್ಕಿ ಅಂತ ಹೇಳ್ಬಿಟ್ಟು ಇದನ್ನ ಪೇರಳೆ ತಿರುಳನ್ನ ತೆಗೆದ್ಬಿಟ್ಟು ಮಾಡಿರೋ ಜ್ಯೂಸು, ಮತ್ತೆ ಇದು ಪುದೀನ ಜ್ಯೂಸು, ಇದು ರಾಗಿ ಜ್ಯೂಸು, ಆಮೇಲೆ ಇದು ಸೌತೆಕಾಯಿ ಮತ್ತೆ ಕ್ಯಾರೆಟು ಬೇರೆ ಬೇರೆ ಇದೆಲ್ಲ ಹಸಿ ತರಕಾರಿಯನ್ನು ಬಳಸಿ ಮಾಡಿರೋ ಸಲಾಡ್, ಇದು ಫ್ರೂಟ್ ಸಲಾಡ್, ಆಮೇಲೆ ಹೆಸರು ಕಾಳು ಎಲ್ಲ ಹಾಕಿ ಮಾಡಿರುವಂತ ಮಿಕ್ಸ್ಚರ್, ಆಮೇಲೆ ಬಾಳೆಹಣ್ಣಿನ ರಸಾಯನ, ಆಮೇಲೆ ಇದು ದೊಡ್ಡ ಲಿಂಬೆಕಾಯಿದು ಉಪ್ಪಿನಕಾಯಿ, ಮತ್ತೆ ಮೆಣಸಿನ ಚಟ್ನಿ, ಆಮೇಲೆ ಇದು ಶೇಂಗಾ ಇದು ಜ್ಯೂಸು, ಮತ್ತೆ ಆಮ್ಸೂರ್ ಜ್ಯೂಸು, ಪುನರ್ಪುಳಿ ಜ್ಯೂಸು, ಇದು ಜೋಳದ ಜ್ಯೂಸು, ಮತ್ತೆ ಇದು ಬಹಳ ವಿಶೇಷವಾದ ಬಿಸಿ ಜ್ಯೂಸು, ಆಮೇಲೆ
ಅಕೇರಿದ ಹಂತೊಡುಲ್ಲ ಕಾರ್ಯಕ್ರಮ ಪೂರ ಮುಗಿದು ಇತ್ತೆ ಸಭಾ ಕಾರ್ಯಕ್ರಮ ಒಂದುಂಡು. ಜಡ್ಜಸ್ ನಕುಲು ವೇದಿಕೆದ ಮಿತ್ತು ಕುಲ್ದೇರು. ಅಂಚನೆ ಸ್ಪರ್ಧಾಳುಲು ಇತ್ತೆ ಮುಲ್ಪ ಉಲ್ಲೇರು ಎದುರುಡು. ಏರು ವಿನ್ನ ಏರು ಏರು ಸೋತೇರು ಅಂಚಂದು ಪನ್ರನೆ ಆಪುಜಿ ದಯಪಂಡ ಮಾತೆರ್ಲೆ ಉಂದೆಟ್ಟೊಂಜಿ ಸ್ಪರ್ಧೆಡ್ ಭಾಗವಹಿಸದೇರು ಅವು ನಿಜವಾದ ಗ್ರೇಟ್.
ಏನ ನೆಪಡು ಒಂಜಿ ಸ್ಪರ್ಧೆ ಪಂಡಿ ಬೊಕ್ಕ ಐಟ್ ಸೋಲು ಗೆಲುವು ಅವು ಪೂರ ಇತ್ತನವೇ ಫಸ್ಟ್ ಸೆಕೆಂಡ್ ಕೊರ್ಪುನ ಸಹಜ. ಅಂಚಾದಿಪ್ಪುನಗ ಇತ್ತೆ ಕ್ಷಣಗಣನೆ ಆರಂಭ ಆಯಿನಿ. ಏರು ವಿನ್ ಆತೇರು, ಏರ್ ಫಸ್ಟ್ ಬೈದೇರು, ಸೆಕೆಂಡ್ ಬೈದೇರು, ಥರ್ಡ್ ಬೈದೇರು ಪನ್ಪುನ. ಅವೇಡ್ ದುಂಬು ಬತ್ತಿಂಚಿ ಜಡ್ಜಸ್ ನಕ್ಲೆಗ್ ಎಂಕಲ್ನ ಗಣೇಶೋತ್ಸವ ಸಮಿತಿದ ಪರವಾದ್ ಫಲಪುಷ್ಪದ ಗಿಡೊಕ್ಲೇನು ಕೊರ್ದು ಶಾಲು ಪಾಡ್ದು ಅಕ್ಲೇನೊಂಜಿ ಎಲ್ಯ ಮಟ್ಟದ ಮಾನದಿಗೆ ಮಲ್ತೊಂದು. ಇತ್ತೆ ನಮ್ಮ ಎದುರುಡು ತೂಪುನಂಚಿನ ದೃಶ್ಯ ಒಂದು ಪ್ರಥಮ ಬೈದನಕುಲು, ಅಂಚನೆ ದ್ವಿತೀಯ ಬೈದನಕುಲು, ಅಂಚನೆ ಒಂದು ತೃತೀಯ ಬೈದನಕುಲು. ಎಂಕಲ್ನ ಈ ವಿಡಿಯೋ ತೂವೊಂದಿತ್ತನಕುಲು ಅಲ್ಲೇ ಪಾರ್ಟಿಸಿಪೇಟ್ ಮಲ್ದನ ಮಾತೆರೆಲ್ಲ ಹೊರ ತೂವಲ್ಲೇ. ಎಂಕಲ್ನ ಈ ವಿಡಿಯೋ ಲೈಕ್ ಮಲ್ಪುಲೆ, ಶೇರ್ ಮಲ್ಪುಲೆ, ಅಂಚನೆ ಚಾನೆಲ್ನು ಸಬ್ಸ್ಕ್ರೈಬ್ ಮಲ್ಪುಲೆ. ನಾನೊಂದು ಎಡ್ಡೆ ವಿಡಿಯೋ ತೊಟ್ಟು ಕುಡೋರ ತಿಕ್ಕಗ. ಟಾಟಾ, bye bye.